ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.
ತವರು ಮನೆಗೆ ಹೋಗ್ತೀನಿ ಅಂತ ಗಂಡನ ಬಳಿ ಹೇಳಿ ಹೋಗುತ್ತಿದ್ದವಳು ಮಾಡುತ್ತಿದ್ದ ಕೆಲಸ ಏನು ಅಂತ ಗೊತ್ತಾದರೆ ನೀವು ಒಮ್ಮೆಲೆ ಶಾಕ್ ಆಗ್ತೀರಾ. ಎಸ್ ವೀಕ್ಷಕರೇ, ಅತ್ತ ತವರು ಮನೆಯಲ್ಲೂ ಇಲ್ಲ, ಇತ್ತ ಗಂಡನ ಮನೆಯಲ್ಲೂ ಇಲ್ಲ. ಹಾಗಿದ್ದರೆ ಇವಳೆಲ್ಲಿ? ಇನ್ನೆಲ್ಲೂ ಇಲ್ಲ. ಗಂಡನ ಮನೆಯಿಂದ ಹೋಗೋದು, ಇನ್ನೊಂದು ಮದುವೆಯಾಗೋದೇ ಇವಳ ಒಂದು ಕೆಲಸ. ಇದೇ ರೀತಿ ಇವಳು ಬರೋಬ್ಬರಿ 6 ಮದುವೆಯನ್ನು ಮಾಡಿಕೊಂಡಿದ್ದಾಳೆ. ಎಸ್ ವೀಕ್ಷಕರೇ, ಪ್ರಕಾಶಂ ಜಿಲ್ಲೆಯ ಮಾದಿನಿಪುರಂ ಗ್ರಾಮದ ನಿವಾಸಿಯಾಗಿರುವ ಅನಂತರೆಡ್ಡಿ ಮಗಳಾದ ಮೌನಿಕಾ ಅವರೇ 6 ತಿಂಗಳ ಮದುವೆಯನ್ನೇ 6 ಮದುವೆಗಳನ್ನು ಮಾಡಿಕೊಂಡ ಸುಂದರಿ. ಈ 3 ತಿಂಗಳ ಹಿಂದೆಯಷ್ಟೇ ಕಾಜಿಪೇಟದ ಕೊಮ್ಮಲೂರು ಗ್ರಾಮದ ನಿವಾಸಿ ರಾಮಕೃಷ್ಣ ರೆಡ್ಡಿ ಎಂಬುವವರ ಜೊತೆ ಮದುವೆಯಾಗಿದ್ದಳು. ಈಕೆಯ ಅಂದಕ್ಕೆ ಮನಸೋತ ಗಂಡ ರಾಮಕೃಷ್ಣ ರೆಡ್ಡಿ ಆಕೆಯ ಕುಟುಂಬಸ್ಥರಿಗೆ ವಧು ದಕ್ಷಿಣೆ ನೀಡಿ ಮದುವೆಯನ್ನು ಮಾಡಿಕೊಂಡಿದ್ದನು. ಸುಖ ದಾಂಪತ್ಯ ಏನೂ ಕೊರತೆ ಇಲ್ಲದೆ ಸುಖವಾಗಿ ಜೀವನ ಸಾಗುತ್ತಿತ್ತು. ಆದರೆ 3 ತಿಂಗಳ ಹಿಂದೆ ಆಗಸ್ಟ್ 25ರಂದು ಮೌನಿಕಾಳ ತಂದೆ ಅನಂತರೆಡ್ಡಿ ಮಗಳನ್ನು ಊರಿಗೆ ಕರೆದೊಯ್ಯುವುದಾಗಿ ಹೇಳಿ ಗಂಡನನ್ನು ಬಿಟ್ಟು ತಂದೆಯ ಜೊತೆ ಸ್ವಗ್ರಾಮಕ್ಕೆ ತೆರಳದೆ ಬೇರೆಡೆ ಹೊರಟಿದ್ದರು. ಇನ್ನು ಹೊಸದಾಗಿ ಮದುವೆಯಾಗಿದ್ದ ರಾಮಕೃಷ್ಣನಿಗೆ ಹೆಂಡತಿಯನ್ನ ಬಿಟ್ಟಿರಲು ಸಾಧ್ಯವಾಗಲಿಲ್ಲ. ಅವಳ ತವರು ಮನೆಗೆ ಕರೆಯನ್ನ ಮಾಡಿ ವಿಚಾರಿಸಿದಾಗ ರಾಮಕೃಷ್ಣ ರೆಡ್ಡಿಗೆ ಬರಸಿಡಿಲು ಬಡಿದಂತಾಗಿದೆ. ಕಾರಣ ಅಲ್ಲಿ ಅಪ್ಪನೂ ಇಲ್ಲ, ಮಗಳೂ ಇಲ್ಲ. ತಕ್ಷಣ ಗಾಬರಿಯೊಳಗಾದ ಪತಿ ಎಲ್ಲ ಕಡೆ ಹುಡುಕಾಟವನ್ನು ನಡೆಸುತ್ತಾನೆ. ಆದರೆ ಅವಳು ಮಾತ್ರ ಸಿಗುವುದೇ ಇಲ್ಲ. ಕೊನೆಗೆ ಪೊಲೀಸರಿಗೆ ಒಂದು ಕಂಪ್ಲೇಂಟನ್ನು ಕೊಡುತ್ತಾನೆ. ಈ ಸಂಬಂಧ ತನಿಖೆಯನ್ನು ಆರಂಭಿಸಿದ ಪೊಲೀಸರಿಗೆ ಪತ್ನಿ ಮೌನಿಕಾಳ ಒಂದು ನಿಜವಾದ ರೂಪ ಬಯಲಾಗುತ್ತದೆ. ಎಸ್, ಮೌನಿಕಾಳನ್ನು ಹುಡುಕೋಕೆ ಶುರು ಮಾಡಿದ ಪೊಲೀಸರಿಗೆ ಒಂದು ಶಾಕಿಂಗ್ ನ್ಯೂಸ್ ಕಾದಿತ್ತು. ಅದೇನಪ್ಪ ಅಂತೀರಾ? ಹೇಳ್ತೀನಿ ಕೇಳಿ. ಮೊಬೈಲ್ ಫೋನ್ ಟ್ರ್ಯಾಕ್ ಮಾಡುವ ಮೂಲಕ ಆಕೆಯನ್ನು ಪತ್ತೆ ಹಚ್ಚಿದ್ದಾರೆ ಈ ಪೊಲೀಸರು. ಮೊದಲು ವಿಜಯವಾಡದಲ್ಲಿದ್ದ ಅಪ್ಪ ಮಗಳು ನಂತರ ವಿಶಾಖಪಟ್ಟಣಕ್ಕೆ ತೆರಳುತ್ತಾರೆ. ವಿಶಾಖಪಟ್ಟಣಂನಿಂದ ಹೈದರಾಬಾದ್ಗೆ ಬಂದಿದ್ದ ಮೌನಿಕಾ ಒಬ್ಬ ಯುವಕನ ಜೊತೆ ಇದ್ದಾಳೆ ಎಂದು ತಿಳಿದು ಆಕೆಯನ್ನು ವಶಕ್ಕೆ ಪಡೆದು ಪೊಲೀಸರು ವಿಚಾರಣೆ ನಡೆಸುತ್ತಾರೆ. ಮೌನಿಕಾಳನ್ನು ಪೊಲೀಸರು ವಿಚಾರಣೆ ನಡೆಸಿದಾಗ ಮೌನಿಕಾಳಿಂದ ಒಂದು ಆಶ್ಚರ್ಯಕರ ಮಾಹಿತಿ ಹೊರಬೀಳುತ್ತದೆ. ಹೌದು, ಅವಳು ಬರೋಬ್ಬರಿ 6 ಮದುವೆಯನ್ನಾಗಿದ್ದಾಳಂತೆ. ಅವಳೇ ಬಾಯ್ಬಿಟ್ಟ ಸತ್ಯ ಇದು. ಒಟ್ಟು 6 ಜನರೊಂದಿಗೂ ಸಂಸಾರ ನಡೆಸಿರುವುದಾಗಿ ತಿಳಿಸಿದ್ದಾಳೆ. ಮದುವೆಯಾಗೋದು, ಸ್ವಲ್ಪ ದಿನ ಸಂಸಾರ ಮಾಡೋದು, ಆಮೇಲೆ ಇನ್ನೊಬ್ಬರನ್ನು ಹಿಡಿದುಕೊಂಡು ಮದುವೆಯಾಗೋದು, ಇದೇ ಇವಳ ಒಂದು ಕೆಲಸ. ಆಮೇಲೆ ತಂದೆ ಅವಳನ್ನು ಕರೆದೊಯ್ಯುತ್ತಿದ್ದನು. ಹಿಂದಿನ ದಿನ ಮನೆಯಲ್ಲಿದ್ದ ಹಣ ಬಂಗಾರವನ್ನು ದೋಚಿ ಅಲ್ಲಿಂದ ಪರಾರಿಯಾಗುತ್ತಿದ್ದಳು. ಈ ರೀತಿ 6 ಜನರನ್ನು ನಂಬಿಸಿ ಈ ಹುಡುಗಿ ಮೋಸ ಮಾಡಿದ್ದಾಳೆ. ಸದ್ಯ ಪೊಲೀಸರು ಈಕೆಯ ಮೇಲೆ IPC section 420ರ ಪ್ರಕಾರ ಮೌನಿಕಾಳ ವಿರುದ್ಧ ಕೇಸ್ ದಾಖಲಿಸಿಕೊಂಡು ಈಗಲೂ ವಿಚಾರಣೆಯನ್ನು ನಡೆಸುತ್ತಿದ್ದಾರೆ. ಈ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ತಿಳಿಸಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಈ ಕೂಡಲೇ ವಿಷಯವನ್ನು ಎಲ್ಲ ಕಡೆ ಶೇರ್ ಮಾಡಲು ಪ್ರಯತ್ನ ಪಡಿ. ಇನ್ನೂ ಹೆಚ್ಚಿನ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.